ಬಾಟಿ ಕರ್ ಮೇಲೆ ನಾನಿ ಖಾಸ್ನಿ ಬೂಂದೆ ಬೂಂದೆ ಪುಡ್ರೋಸ್ಕಿ
ಮುಂದೆ ಮುಂದೆ
ಮುಂದೆ ಮುಂದೆ
ಕಸೇನ್ ಪುಣ್ಣು ಬಾ
ಮತ್ತೆ ಹಾಲು ಕಾಯಿ ಕೊಟ್ಟು ಭಾರಿ ಭೂಲ್ಗಿ ಕಾಯಿ
काय कोता ಈಗ ಬಾಲಾಗ ರಾವ್ ಕಾಯಿ ಟಕ್ಲೇರ್ ಗರ್ ರಾವ್ ಕಾಯಿ ಗೇಟ್ ಕಚ್ಚೋರ್. ಹ್ಮ್
ನಾನಿ
ದೋಯ್ಕೆದೆ.
ಪಿತಾ
ಹ್ಮ್ ಪಿತಾ ಅಬ್ಬಾಯ್ಕೆ ನಾನೇನು ಪಲ್ಲು ಬಟ ನಾನಿನ್ ನಾನಿನ್ ಪಲ್ಯ ಕರ್ನಾಟಕ ಆಯ್ತು ನಾನಿನ್ ಪಲ್ಯ घर भानाक नाही पिता पिता अब्बा ಇತ್ತು
ಮಾ ಅಬ್ಬ ಇದೆ ಜಾಮ
ಖಾರ ದಾಮ ಆಪಲೆ ಹೆಡ್ಜಮ್ಮ ಖಾರ ನಮ್ಮ घरत्र हा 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 ಖಾರ ದಾಮ ಆವ ಆವ ಅಜ್ಜಿ ಹೋಟ ಅಮ್ಮ ಘರತ್ರ ಚಾ ಹೋಟ ಅಜ್ಜಿ.
ರೊಟ್ಟಿ ಹಬ್ಬ ತ್ರೀ आज खाले ना मा ಬಾಟಿ ಹಬ್ಬ ಚಾದ. ಇದು ನನ್ನ ಮಗಳದ್ದು ರೊಟ್ಟಿ ಹಬ್ಬ,
ಕಚ್ಚುಟಿಕ್ಲ ಪಾಳಂಚು ಈಗ
ಪಾಪುರ್ ಬಾಟಿ ಹಬ್ಬ ದೆಕ್ಕಿ
दी वाटी नत्र आपल्या काय यात्राच
ಹ್ಮ್ ಚೆನ್ನ ನಾನು ಕತ್ರ
ये तर कोण
ಇದು ಹತ್ರ ತೊಗೊಂಡು ಕೆಸನ ಹಿಂಗೆ ಈ ಗುಗ್ರಿ ಇಷ್ಟ ಆತನ ಇದೇನು ಹಿಂಗ ಅನ್ನು ಪತಿ ಇದು ಈ ಗುಗ್ರಿ ಹಿಂಗ ಅನ್ನು ನಾನು ಇರ್ಲಗಾಣೈತಿ ಲಗಾಡ.
क्यों सुपर.
ಯಾರು ಇವನು? ಯಾರು ಯಾರು ಇವನು? ಓಯ್ ಹುಡುಗಿ, ಓ ಹುಡುಗಿ, ಪಾಪು ನಿನ್ನ ಹೆಸರೇನು? ಹಾಂ ಎಗ್ಗಿದ್ ಬೋಲ್ನೆ. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back my YouTube channel. So ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಸೊ ಈ ಒಂದು ವ್ಲಾಗ್ ಆ್ಯಕ್ಚುಲಿ ಒಂದು ರ್ಯಾಂಡಮ್ ವ್ಲಾಗ್. ವಿಡಿಯೋ ಮಾಡೋದಕ್ಕೆ ಮನಸ್ಸೇ ಇರಲಿಲ್ಲ, ಯಾಕಂದರೆ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಸೊ ಸ್ವಲ್ಪ ಮನಸ್ಸು ಸರಿ ಇಲ್ಲ ಅಂಥೇಳಿ. ಯಾಕಂದರೆ ಮುಂದೇನೋ ಅನ್ನೋ ಒಂದು ಚಿಂತೆ ನನಗೆ ತುಂಬ ಕಾಡ್ತಾ ಇತ್ತು. ಯಾಕಂದರೆ ಯಾವ ವಿಷಯದಲ್ಲಿ ಅಂದರೆ ಬಿಸ್ನೆಸ್ ಮಾಡುವ ಒಂದು ವಿಷಯನ ನಾವು ಯೋಚನೆ ಮಾಡ್ತಾ ಇದ್ವಿ. ಸೊ ಯಾವುದು ಏನು ಅಂತ ತಲೆ ಕೆಟ್ಟು ಹೋಗಿದೆ ಅಂತ ಹೇಳಿದ್ದೆ. ಸೊ ಅದೇ ವಿಚ ವಿಚಾರವಾಗಿ ಹಬ್ಬ ಮಾಡೋಕ್ಕೂ ಮನಸ್ಸಿಲ್ಲ, ಜೊತೆಗೆ ಸುನಿಗೆ ರಜೆ ಬೇರೆ ಇಲ್ಲ, ಹಾಗೆ ನಮ್ಮ ತಂಗೀರು ಮತ್ತು ನಮ್ಮ ತಮ್ಮಂದರು ಕೂಡ ಹಬ್ಬದಲ್ಲಿ ಅವರು ಕೂಡ ಬಂದಿಲ್ಲ. ಸೊ ನಾವು ರ್ಯಾಂಡಮ್ ಆಗಿ ಹಬ್ಬನ ಆಚರಣೆ ಮಾಡಿದ್ದೀವಿ, ಯಾಕಂದರೆ ಇದೊಂದು ನೆನಪಿಗಿರುತ್ತೆ ಅಂತ ವೀಡಿಯೋ ಮಾಡಿಕೊಂಡೆ. ಸೊ ನನ್ನ ಮಗಳಿಗೆ ಇದು ಮೂರನೇ ವರ್ಷದ ಪಂಚಮಿ ಹಬ್ಬ. ಅವಳಿಗಿನ್ನೂ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿಲ್ಲ, ಬಟ್ ಅವಳು ಮೂರನೇ ವರ್ಷದಲ್ಲಿ ಭಾಗಿಯಾಗ್ತಾ ಇರೋದು. ಸೊ ಫಸ್ಟ್ ಇಯರು ನಾವು ಮಾಡಿದಾಗ ಅವಳು ತುಂಬ ಚಿಕ್ಕವಳಿದ್ಲು. ಸೊ ಅವಳನ್ನ ಎತ್ಕೊಂಡು ಪೂಜೆ ಎಲ್ಲ ಮಾಡಿದ್ವಿ ನಾವು. ಸೊ ಅದನ್ನು ನಾನು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ನೋಡಿದರೆ ನೆನಪಿರುತ್ತೆ ಬಹುಶಃ.
ಹಾಗೆ ಎರಡನೇ ವರ್ಷದಲ್ಲಿ ನಾನು ವೀಡಿಯೋ ಮಾಡಿಲ್ಲ ಅನಿಸುತ್ತೆ, ನಂಗೆ ನೆನಪೇ ಇಲ್ಲ ಅದು. ಸೊ ಈ ಒಂದು ವರ್ಷದಲ್ಲಿ ಸುಮ್ಮನೆ ನೆನಪಿಗಿರುತ್ತೆ, ನನ್ನ ಮಗಳು ಒಂದು ವರ್ಷದ ಹಿಂದೆ ಹೇಗಿದ್ಲು, ನಾವೆಲ್ಲ ಹೇಗಿದ್ವಿ ಅನ್ನೋ ಒಂದು ನೆನಪಿಗಿರುತ್ತೆ. ಸೊ ನಿಮಗೆಲ್ರಿಗೂ ಇಷ್ಟ ಆದರೆ ನೋಡಿ, ಸುಮ್ಮನೆ ಏನು ನೋಡೋದು ಅಂತ ಅಂದ್ಕೊಂಡ್ರೆ ನಿಮ್ಮಿಷ್ಟ. ಸೊ ನಾನು ನೆನಪಿಗಿರುತ್ತೆ, ಹಾಗೆ ಕೆಲವೊಬ್ಬರಿಗೆ ನನ್ನ ಮಗಳನ್ನ ನೋಡೋದು ಖುಷಿ ಅನಿಸುತ್ತೆ. ಸೊ ಹಾಗಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನನ್ನ ಮಗಳು ಇಲ್ಲಿ ಯಾವ ಥರ ರಿಯಾಕ್ಷನ್ ಕೊಡ್ತಾ ಇದ್ದಾಳೆ ನೀವು ನೋಡ್ಬೋದು. ನಿದ್ದೆ ಬರುವಂಥ ಟೈಮ್ ಅವಳಿಗೆ ಕೈಯಲ್ಲಿ ಪುಟಾಣಿಯನ್ನು ಕೊಟ್ಟಿದ್ದೀವಿ, ತಿನ್ಕೊಂಡು ಈ ರೇಂಜಿಗೆ ರಿಯಾಕ್ಷನ್ ಕೊಡ್ತಾವಳೆ. ಸೊ ನಾನು ಸ್ಲೋ ಮೋಷನಲ್ಲಿ ವಿಡಿಯೋ ಮಾಡ್ತಾಯಿದ್ದೆ, ನಮ್ಮಮ್ಮ ನೋಡಿ ನಗ್ತಾ ಇದ್ದರು, ಏನು ಇವಳು ಹಿಂಗೆಲ್ಲ ಮಾಡ್ತಾ ಇದ್ದಾಳೆ ಅಂತ. ಅಂದರೆ ಅವಳು ನಿದ್ದೆ ಬರುವಂಥ ಟೈಮ್ ಅವಳಿಗೆ. ಸೊ ಈ ಥರ ಎಲ್ಲ ಮಾಡ್ತಾಳೆ. ಅಂದರೆ ಹೇಳಿದ್ನಲ್ವ ಸಂಜೆ ಮಲ್ಕೋತಾಳೆ ಅಂತ. ಹಾಗೆ ಹಬ್ಬನ ನಾವು ತುಂಬ ಸಿಂಪಲ್ಲಾಗಿ ಮಾಡಿದ್ವಿ, ಯಾಕಂದರೆ ಯಾರೂ ಇಲ್ಲ ಮನೆಯಲ್ಲಿ ಹಬ್ಬ ಆಚರಣೆ ಮಾಡಬೇಕು ಅಂದರೆ ಸೊ ಮಾಡಲೇಬೇಕಲ್ವ ಅಂತ ಒಂದು ಸಿಂಪಲ್ಲಾಗಿ ಮನೆಯಲ್ಲೇ ಪೂಜೆ ಅದು ಇದು ಮಾಡಿದ್ವಿ. ಹಾಗೆ ಇವತ್ತು ರೊಟ್ಟಿ ಹಬ್ಬ ಇತ್ತು. ಸೊ ಅವತ್ತು ನಾನು ವಿಡಿಯೋನ ಕಂಟಿನ್ಯೂ ಮಾಡಿಲ್ಲ, ಹಾಗಾಗಿ ಇವತ್ತು ರೊಟ್ಟಿ ಹಬ್ಬ ಇತ್ತು. ಸಿಂಪಲ್ಲಾಗಿ ಮನೆಯಲ್ಲೇ ರೊಟ್ಟಿ ಹಬ್ಬನ ಆಚರಣೆ ಮಾಡಿ ನನ್ನ ಮಗಳಿಗೂ ಕೂಡ ತಿನ್ನಿಸಿದೆ ನಾನು. ನೀವು ನೋಡ್ಬೋದು ಬೇಳೆಕಾಳುಗಳಿಂದ ಮಾಡಿದ್ದ ಪಲ್ಯನ ರೊಟ್ಟಿಯಿಂದ. ಸೊ ತುಂಬ ಜನರಿಗೆ ಅನಿಸುತ್ತೆ ಮಕ್ಕಳು ರೊಟ್ಟಿ ತಿಂತಾರಾ, ಹೇಗೆ ಅಗದು ತಿಂತಾರೆ ಅದೆಲ್ಲ ಅಂತ. ಸೊ ನಾವು ರೂಢಿ ಮಾಡಿಸಿದ್ರೆ ತಿಂದೇ ತಿಂತಾರೆ. ನನ್ನ ಮಗಳು ಬಿಸಿ ರೊಟ್ಟಿ ಇದ್ದರೆ ಅದನ್ನ ತುಂಬ ಚೆನ್ನಾಗಿ ಒಂದು ಒಂದು ಕಾಲು ರೊಟ್ಟಿ ತಿಂದ್ಬಿಡ್ತಾಳೆ. ಚಿಕನ್, ಮಟನ್ ಅಥವಾ ಬೇರೆ ಪಲ್ಯ, ಬೆಂಡೆಕಾಯಿ, ಜವಳಿಕಾಯಿ, ಸೊ ಈ ಥರದಿಂದ ಸ್ವಲ್ಪ ಸ್ವಲ್ಪ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ ನಿಮಗೆ. ಸೊ ಆ ಥರ ತಿಂತಾಳೆ. ಹಾಗೆ ಇಲ್ಲಿ ಪಲ್ಯ ಕಾಳುಗಳಿಂದ ನಾನು ತಿನ್ನಿಸ್ತಾ ಇದ್ದೆ. ಒಂದು ಫುಲ್ ರೊಟ್ಟಿ ತಿಂದ್ಲು ಅಂತ ಹೇಳ್ಬೋದು. ಸೊ ಅವಳಾದರೂ ರೊಟ್ಟಿ ಹಬ್ಬ ಮಾಡಿದ್ಲು ಈ ಒಂದು ಚಿಕ್ಕ ವಯಸ್ಸಲ್ಲಿ ಅಂತ. ಹಾಗೆ ಅದೊಂದು ವಿಡಿಯೋ ಮಾಡಿಕೊಂಡು ಖುಷಿ ಆಯಿತು. ಸೊ ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ಅಥವಾ ಏನಾದರೂ ನಿಮ್ಮ ಅನಿಸಿಕೆಗಳಿದ್ದರೆ ಕಮೆಂಟ್ ಮಾಡ್ಬೋದು. ಜೊತೆಗೆ ಯಾವ ಥರ ಎಲ್ಲ ವೀಡಿಯೋ ಬೇಕು ಸೊ ಪ್ಲೀಸ್ ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಗೊಂದಲ ಇದ್ದಾಗ, ಮನಸ್ಥಿತಿ ಸರಿ ಇಲ್ಲದಾಗ, ಸೊ ಈ ಥರ ಏರುಪೇರು ಆಗ್ತಾ ಇರುತ್ತೆ ಕೆಲವೊಮ್ಮೆ. ಸೊ ಎಲ್ಲರಿಗೂ ಅಷ್ಟೇ, ಯೋಚನೆಗಳು ತಲೆ ತುಂಬ ಇದ್ದರೆ ನಮಗೆ ಬೇರೆ ಒಂದು ಯೋಚನೆ ಮಾಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಯೋಚನೆ ಮಾಡಿ ಮಾಡಿ ಸಾಕಾಗೋಯಿತು. ಸೊ ಇದರಲ್ಲಿ ಅಪ್ಪ ಅಮ್ಮ ಸಿಂಪಲ್ಲಾಗಿ ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ರು. ನೆಕ್ಸ್ಟ್ ಡೇ ಇದು ನನ್ನ ಮಗಳು ಇವಾಗೆದ್ದು ಅವರಿಗೆ ಕಾಟ ಕೊಡ್ತಾ ಇದ್ದಾಳೆ. ಸೊ ನೋಡ್ಬೋದು, ಅಪ್ಪ ಅಮ್ಮ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದರು. ನನ್ನ ಮಗಳು ನನಗೂ ಏನಾದರೂ ಕೆಲಸ ಕೊಡಿ, ನನಗೂ ಏನಾದರೂ ಕೆಲಸ ಕೊಡಿ, ನಾನು ಮಾಡ್ತೀನಿ ಅನ್ನೋ ಥರ ಫುಲ್ ಬ್ಯುಸಿಯಿಂದ ಹಬ್ಬದಲ್ಲಿ ಓಡಾಡ್ಕೊಂಡಿದ್ಲು. ಅದನ್ನು ನೋಡೋಕ್ಕಾಗದೆ ನಮ್ಮಪ್ಪ ಏನಾದರೂ ಕೆಲಸ ಕೊಡೋಣ ಇವಳಿಗೆ ಅಂತೇಳಿ ಸುಮ್ಮನೆ ಕಾಡಿಸ್ಕೊಂಡು, ಮಾತಾಡಿಸ್ಕೊಂಡು, ಆಟ ಆಡಿಸ್ಕೊಂಡು ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಕಳೀತಾ ಇದ್ದರು ಸಮಯವನ್ನು. ಸುನ್ನಿಗೆ ರಜೆ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು, ನಾವು ಹಬ್ಬ ಮಾಡ್ಬೋದಿತ್ತು. ಬಟ್ ಅವ್ರಿಗೂ ರಜೆ ಇರಲಿಲ್ಲ. ಸೊ ನೋಡಿ, ನಮ್ಮ ತಮ್ಮ ಕೂತ್ಕೊಂಡು ಫೋನ್ ನೋಡ್ತಾ ಇದ್ದಾನೆ. ಅವನಿಗೆ ಮೂಡಿಲ್ಲ ಅಂತೆ ಪೂಜೆ ಎಲ್ಲ ಮಾಡೋಕ್ಕೆ, ಹಬ್ಬ ಮಾಡೋಕ್ಕೆ. ನಮ್ಮಮ್ಮ ಎಲ್ಲೋ ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಎಲ್ಲ ಹಾಕಿ ಪೂಜೆ ಗೀಜೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದರು. ಸೊ ಇವತ್ತು ಉಂಡೆ ಕಟ್ಟಿ ಪೂಜೆ ಮಾಡೋದು, ನೆಕ್ಸ್ಟ್ ಡೇ ಹೋಳಿಗೆಯನ್ನು ಮಾಡೋದು. ಸೊ ಈ ಥರ ನಮ್ಮ ಹಬ್ಬ.
ತಂದು ये पाँच सौ ಕಳಿಸಿದೆ.
ಚೊರ್ ಹಳೆ ಹಾಕನ್ಪಿ
ಆಯೋ ಆಯೋ.
ಶುಳಕರು
दादा पूजा करो काढे.
ಮರ್ಗೇರಿ ಮರ್ಗೇರಿ. ಹಾಂ ಸರ್, ಇದೇ ನಂಬರಿಂದ ಕಳಿಸಿದ್ದೀನಿ ಸರ್. ಓಕೆ.
ಪಟ್ಕ ಇದೆ ಉದೇ ಅಪ್ಪ ದೇಕ್ರಪ್ಪ.
ಹ್ಞೂ या छोरी देवेर छे सुना देवेन घालेत्र ಅಲ್ಲ ಏನಿ ಮೇಲೆ ಮೇಲೆ. ಹ್ಞೂ ಅಂಗೋಳಿ ತರ್ಲೇನು ದೇವೇನ್ ದೋಕ. ಹಾಂ.
ಇಲ್ಲ.
ಜೊತೆಗೆ ಬೆಳಗ್ಗೆ ಟಿಫನ್ ಮಾಡಿದ್ರಲ್ವ ಅಮ್ಮ, ಅದಕ್ಕೆ ಸ್ವಲ್ಪ ಬಜ್ಜಿ ಚೆನ್ನಾಗಿರುತ್ತೆ ಅಂತೇಳಿ ರೆಡಿ ಮಾಡ್ತಾ ಇದ್ದೆ.
ಹ್ಞೂ
हम्म देखिए घाल देते बेटा तुम सीखे कोनी।
सीखे कोनी अब नांग लाऊं के तुम
मत हम आगे काय के नेट बड़ी के रोज मत थोड़े कसम का।
चुन्या काय चो तर हात काकरा काकरा वेनी काय आ तर हात गलेजनी काय काय करायची काय जायची काकरा काकरा होच म्हणून रंगोली आहो पंचमी रंगोली. हां नानी छोडायचो नानी तार नाही छोडोस काय हात होलच वेगो देखो बा काय करायची होय.
ಸೊ ಇನ್ನೇನು ಪಂಚಮಿ ಹಬ್ಬದಲ್ಲಿ ಮಳೆ ಬರ್ತಾ ಇದ್ರೇ ಚೆಂದ ಅಲ್ವಾ, ಜಿಟಿ ಜಿಟಿ ಮಳೆ ಬರ್ತಾ ಇರೋದು. ಸೊ ಬಿಟ್ಟು ಬಿಟ್ಟು ಬರ್ತಾ ಇರುತ್ತೆ. ಸೊ ಅದೊಂಥರ ಚೆನ್ನಾಗಿರುತ್ತೆ ಹೋಗಿ ಪೂಜೆ ಎಲ್ಲ ಮಾಡಿ ಬರೋದಕ್ಕೆ. ಅದು ಒಂದು ವಾತಾವರಣನೇ ತುಂಬ ಚೆನ್ನಾಗಿರುತ್ತೆ. ಪ್ರತಿ ವರ್ಷ ಪಂಚಮಿಯಲ್ಲೂ ಇದೇ ಥರ ಫೀಲಿಂಗ್ ಆಗ್ತಾ ಇರುತ್ತೆ. ಸೊ ಪಂಚಮಿ ಹಬ್ಬ ಬಂದ್ರೇ ಈ ಒಂದು ವಾತಾವರಣ ನೆನಪಾಗುತ್ತಲ್ವ ಎಲ್ರಿಗೂ.
ನಾನಿ ರಂಗೋಲಿ ಹತ್ರ ಹಾ
ಕತ್ತೆ ಅಂಗಡಿ ನಾನು
ಕತ್ ಕತೆ ಕತ್ ಜಾಮೇಲೋಚ ದಕಾಳ್ತೋ आज कोणच ಹಬ್ಬ ಆಚ? ಹಾ, ಸಾಪೇರ್ ಹಬ್ಬ ಅನ್ काय ಕಚ? ಪಂಚಮಿ ಕತ ಹಬ್ಬ, ಪಂಚಮಿ ಹಬ್ಬ.
ಪಂಚಮಿ ಹಬ್ಬ.
ಸೇನಿನಿ ಪಂಚಮಿ ಹಬ್ಬಾರ
ಪಂಚಮಿ ಹಬ್ಬ.
ಶುಭಾಶಯ.
ಶುಭಾಶಯ.
ಸೆಜ್ಜ ಸೆಜ್ಜ ಕೆನಿ ಉಂಡಿ ಖಾರೇನ್ ಹಬ್ಬ ಕರೋ.
ಕಿದ್ದು ಒಬ್ಬರು
ಎಲ್ಲರಿಗೂ
ಬಗ್ಗತ್ಕು
ಡೋಕ್ರಿ ಸಾಂಬಿಡಿಸ್ ಕರೆಕ್ಟ್ ಕರ ಅದೇ ಎಲ್ಲರಿಗೂ.
ಬಗ್ಗೆಗು ಬಗ್ಗೆಗು.
ಅಂದರೆ ನಮ್ಮ ಅಮ್ಮಗೆ ಒಂದು ಕಂಪ್ಲೀಟಾಗಿ ಸರಿಯಾಗಿ ಉಂಡೆನ ಮಾಡೋದು ಬರೋದಿಲ್ಲ. ಈಗ ಮಾಡಿದ್ದಾರೆ, ಬಟ್ ಅದು ನೈವೇದ್ಯಕ್ಕೆ ಇರಲಿ ಪೂಜೆಗೆ ಅಂತೇಳಿ ಮಾಡಿರೋದು. ಸೊ ಕಂಪ್ಲೀಟಾಗಿ ಅವರಿಗೆ ಚೆನ್ನಾಗಿ ಬರಬೇಕು ಅಂದರೆ ನಮ್ಮ ದೊಡ್ಡಮ್ಮ ಬಂದು ಮಾಡಿಕೊಟ್ಟು ಹೋಗ್ತಾರೆ ಪ್ರತಿ ವರ್ಷ. ಈ ವರ್ಷ ಸ್ವಲ್ಪ ಅವರು ಬರೋದು ಲೇಟ್ ಆಯಿತು. ಸೊ ಹಾಗಾಗಿ ಅಮ್ಮನೇ ನೈವೇದ್ಯಕ್ಕೆ ಪೂಜೆಗೆ ಇರಲಿ ಅಂತ ಮಾಡಿದ್ದಾರೆ. ಬರುತ್ತೆ, ಕಂಪ್ಲೀಟಾಗಿ ಬರೋಲ್ಲ ಅಂತ ಅಲ್ಲ. ಸುಮ್ಮನೆ ಯಾಕೆ ಹಾಳು ಮಾಡೋದು, ವರ್ಷಕ್ಕೊಂದ್ಸರಿ ಮಾಡ್ತೀವಿ, ಏನೋ ಒಂದು ಮಾಡೋಕ್ಕೆ ಹೋಗಿ ಸ್ವಲ್ಪ ಎಡವಟ್ಟಾದ್ರೂ ಉಂಡೆಗಳು ಚೆನ್ನಾಗಿ ಬರೋದಿಲ್ಲ ಅಲ್ವಾ, ಹಾಗಾಗಿ ಅವರಿಗೆ ಆ ಒಂದು ಭಯ. ಸೊ ಪ್ರತಿ ವರ್ಷ ನಮ್ಮ ದೊಡ್ಡಮ್ಮ ಮಾಡೋದ್ರಿಂದ ಅವರು ಅದನ್ನ ಕಲಿಯೋಕ್ಕೂ ಹೋಗಿಲ್ಲ ಅಥವಾ ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಡಿಲ್ಲ ಅವರು. ಸೊ ಆದರೂ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಬರುತ್ತೆ. ಬಟ್ ಒಂದು ಭಯ ಅನ್ನೋದಿರುತ್ತಲ್ವ, ಸೊ ತುಂಬ ದಿನ ಇಟ್ಟು ತಿನ್ನಬೇಕು ಮತ್ತು ಕೊಟ್ಟು ಕಳ್ಸೋದೆಲ್ಲ ಇರುತ್ತಲ್ವ, ಯಾಕೆ ಹಾಳು ಮಾಡೋದು ಅಂತೇಳಿ ಅವರು ಪ್ರಯತ್ನ ಮಾಡೋದಿಲ್ಲ ಅಷ್ಟೇ. ಸೊ ಇರಲಿ ಅಮ್ಮ ನಾವೇ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೆ, ಯೂಟ್ಯೂಬಲ್ಲಿ ನೋಡಿಕೊಂಡು ನಾನು ಮಾಡ್ತೀನಿ ಅಂತ. ಸೊ ಅಮ್ಮ ಬೇಡ, ಸುಮ್ಮನೆ ಯಾಕೆ ಹಾಳು ಮಾಡೋದು, ವರ್ಷಕ್ಕೊಂದ್ಸರಿ ಮಾಡ್ತೀವಿ ಅಂಥೇಳಿ ಅಮ್ಮ ದೊಡ್ಡಮ್ಮನೇ ಬರಲಿ, ಅವರೇ ಎಲ್ಲ ರೆಡಿ ಮಾಡಿರ್ತಾರೆ ಅಮ್ಮ. ಸೊ ಪ್ರತಿಯೊಂದು ಕೂಡ ರೆಡಿ ಮಾಡಿರ್ತಾರೆ. ಅದೊಂದು ಪಾನಕ ಒಂದೇ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ, ಸುಮ್ಮನೆ ಯಾಕೆ ಟ್ರೈ ಮಾಡಿ ಹಾಳು ಮಾಡೋದು, ಎಲ್ಲದು ವೇಸ್ಟ್ ಆಗಿಬಿಡುತ್ತೆ ಅಂತ ಅಮ್ಮ ಹೇಳಿ ಬಿಟ್ಟರು. ಸೊ ನೈವೇದ್ಯಕ್ಕೆ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿದ್ವಿ ನಾವು. ಸೊ ಅದಕ್ಕೆ ಸಿಂಪಲ್ಲಾಗಿ ಪೂಜೆಗೆ ಅಷ್ಟು ಉಂಡೆಗಳನ್ನು ಮಾಡಿಕೊಂಡು ಮನೆಯಲ್ಲೇ ನಾವು ಪೂಜೆಯನ್ನು ಮಾಡಿದ್ವಿ, ಹೊರಗಡೆ ಹೋಗಿಲ್ಲ ಇವತ್ತು. ನೆಕ್ಸ್ಟ್ ಡೇ ಹೋಳಿಗೆ ಎಲ್ಲ ಮಾಡೋದಿದೆ ಅಲ್ವಾ, ಅವಾಗ ಹೋದ್ರಾಯಿತು ಅಂತ. ಯಾಕಂದರೆ ಈ ವರ್ಷ ಯಾರೂ ಇಲ್ವಲ್ಲ, ಸೊ ಹಾಗಾಗಿ ಅಪ್ಪ ಅಮ್ಮಗೂ ಸ್ವಲ್ಪ ಸಮಾಧಾನ ಇರ್ತಿತ್ತು ಎಲ್ಲರೂ ಇದ್ದಿದ್ದರೆ. ಸೊ ಹೋದ ವರ್ಷ ಎಲ್ಲರೂ ಇದ್ವಿ ಮನೆಯಲ್ಲಿ, ಇವತ್ತು ಈ ವರ್ಷ ಸೊ ಇಬ್ಬರು ತಂಗೀರಿಲ್ಲ, ತಮ್ಮ ಇಲ್ಲ, ಸುನಿ ಬೇರೆ ರಜದಲ್ಲಿ ಬಂದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಮನಸ್ಸು ಬೇಜಾರಲ್ಲೇ ಇತ್ತು ಅಂತ ಹೇಳ್ಬೋದು. ಆದ್ರೂ ಪೂಜೆಯನ್ನು ಮಾಡಲೇಬೇಕು. ಸೊ ಹಾಗಾಗಿ ಸಿಂಪಲ್ಲಾಗಿ ಮನೆಯಲ್ಲೇ ಪೂಜೆಯನ್ನು ಮಾಡಿದ್ವಿ. ನನ್ನ ಮಗಳು ಇದ್ವಲ್ ಇದ್ಲಲ್ವ, ಸೊ ಅವಳಿಂದ ಎಲ್ಲರೂ ಖುಷಿಯಾಗಿದ್ದರು. ಸೊ ಅವಳು ನೋಡಿಕೊಂಡು ಅವಳು ಈ ವರ್ಷ ಜೊತೆಯಲ್ಲಿರೋದನ್ನು ನೋಡಿ ಖುಷಿಪಟ್ಟು ಆ ಪಂಚಮಿ ಹಬ್ಬವನ್ನು ಸಿಂಪಲ್ಲಾಗಿ ಮಾಡಿದ್ವಿ. ಸೊ ಈ ಒಂದು ವಿಡಿಯೋ ನಮ್ಮ ನೆನಪಿಗೋಸ್ಕರನೇ ನಾನು ಮಾಡ್ತಾ ಇರೋದು. ಸೊ ನಾನು ಯಾರಿಗೂ ಫೋರ್ಸ್ ಮಾಡ್ತಾಯಿಲ್ಲ ನೋಡಿ ಅಂತ, ಯಾಕಂದರೆ ವಿಶೇಷವಾಗಿ ಏನಾದರೂ ಇದ್ದರೆ ವಿಡಿಯೋನ ನೋಡಬೇಕಂತ ಅನಿಸುತ್ತೆ. ಸೊ ಎಲ್ಲರ ಮನೆಯಲ್ಲಿ ನಡೆಯುವಂಥ ನಾರ್ಮಲ್ ವ್ಲಾಗ್ನ ಕೆಲವ್ರಿಗೆ ನೋಡೋದಕ್ಕೆ ಇಷ್ಟ ಆಗೋದಿಲ್ಲ. ಬಟ್ ನಮ್ಮ ಡೈಲಿ ಲೈಫಲ್ಲಿ ಏನು ನಡೀತಾ ಇರುತ್ತೆ, ಸೊ ಅದನ್ನು ಮಾತ್ರ ನಾವು ವ್ಲಾಗ್ ಮಾಡ್ಬೋದು. ಸೊ ವಿಶೇಷವಾಗಿ ಏನಾದರೂ ಇದ್ದರೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ನಾನು ಫೋರ್ಸ್ ಅಂತೂ ಮಾಡಲ್ಲ ಯಾರಿಗೂ ವಿಡಿಯೋ ನೋಡಿ ಅಂತ. ಹಾಗೆ ನನ್ನ ಮಗಳು ಸಿಂಪಲ್ಲಾಗಿ ನಾವೇನೂ ಗ್ರ್ಯಾಂಡಾಗಿ ರೆಡಿ ಆಗಲಿಲ್ಲ, ಅಂದ್ಕೊಂಡಿದ್ದಂಗೆ ಎಲ್ಲದು ಆಗ್ತಾಯಿದ್ರೆ ಖುಷಿಯಾಗಿ ರೆಡಿ ಆಗ್ಬೋದು. ಬಟ್ ಮನಸ್ಸಲ್ಲಿ ಸ್ವಲ್ಪ ಬೇಜಾರಿದ್ದಾಗ ರೆಡಿ ಆಗೋದು ಅದು ಇದು ಸ್ವಲ್ಪ ನಂಗೆ ಇಷ್ಟನೇ ಆಗೋದಿಲ್ಲ. ಸೊ ಹಾಗಾಗಿ ಯಾಕಂದರೆ ಕೆಲವೊಬ್ಬರು ಕೆಲವೊಂದು ಮಾತುಗಳಿಂದ ತುಂಬ ನೋವುಗಳಾಗುತ್ತೆ. ಸೊ ಕೆಲವೊಂದನ್ನು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ ಎಲ್ಲ ವಿಷಯನೂ ವೀಡಿಯೋಗಳಲ್ಲಿ. ಜನ ಹೆಂಗಿರ್ತಾರೆ ಅಂದರೆ ಟೈಮ್ ಹೇಗೆ ಬರುತ್ತೋ ಹಾಗೆ ಬದಲಾಗ್ಬಿಡ್ತಾರೆ. ಸೊ ಅವಶ್ಯಕತೆ ಇದ್ದಾಗ ನಮ್ಮನ್ನು ಚೆನ್ನಾಗಿ ಬಳಸ್ಕೊಂಡ್ಬಿಡ್ತಾರೆ. ನಾನಾಗಿರ್ಬೋದು, ಸುನಿ ಆಗಿರ್ಬೋದು. ಸೊ ತುಂಬ ನಾವು ಕರಗ್ಬಿಡ್ತೀವಿ ಕೆಲವೊಬ್ಬರ ಮಾತಿಗೆ. ಆ ಥರ ಮಾತಾಡಿ ನಮ್ಮನ್ನು ಮರಳು ಮಾಡುವಂಥ ಜನ ತುಂಬ ಜನ ಇದ್ದಾರೆ. ಸೊ ಆ ಥರ ನಾವು ತುಂಬ ಸರಿ ಈಗ ಮರಳಾಗಿ ಬಿದ್ದು ಎದ್ದು ಬಂದಿದ್ದೀವಿ. ಸೊ ಆದರೂ ಕೂಡ ಸುನಿ ಸ್ವಲ್ಪ ತುಂಬ ಸಾಫ್ಟ್ ಅವರು. ಸೊ ಹಾಗಾಗಿ ಯಾರು ಹೇಗೆ ಯಾರ ಮನಸ್ಸಲ್ಲಿ ಏನಿದೆ ಅಂತ ಅವರು ತುಂಬ ಕ್ಯಾಲ್ಕುಲೇಟ್ ಮಾಡೋದಿಲ್ಲ. ಸೊ ಹಾಗೆ ನಂಬಿಡ್ತಾರೆ. ಹಾಗಾಗಿ ಅವರನ್ನಾಗಲಿ ನನ್ನನ್ನಾಗಲಿ ಸೊ ನಮ್ಮನ್ನಾಗಲಿ ತುಂಬ ಜನ ಬಳಸ್ಕೊಳ್ಳೋರು ಇದ್ದಾರೆ. ಸೊ ಟೈಮ್ ಬಂದಂಗೆ ಅವ್ರಿಗೆ ಅವಶ್ಯಕತೆ ಇದ್ದಾಗ ನಮ್ಮನ್ನು ಚೆನ್ನಾಗಿ ಬಳಸ್ಕೊಂಡ್ಬಿಡ್ತಾರೆ ಎಲ್ಲ ವಿಷಯದಕ್ಕೂ. ಹಾಗೆ ಬಣ್ಣ ಬಣ್ಣದ ಮಾತಾಡಿ ನಮ್ಮನ್ನು ಮ್ಯಾಲೆ ಕರ್ಕೊಂಡೋಗಿ ಮ್ಯಾಲಿಂದ ಕೆಳಗಡೆ ಬಿಟ್ಬಿಡ್ತಾರೆ. ಸೊ ಆ ಒಂದು ವಿಚಾರಕ್ಕೆ ಸ್ವಲ್ಪ ಸ್ವಲ್ಪ ಬೇಜಾರಾಗುತ್ತೆ. ಕೆಲವ್ರ ದೃಷ್ಟಿಲಿ ನಾವು ಕೆಟ್ಟವರಾಗೆ ಕಾಣಿಸ್ತಾ ಇರ್ತೀವಿ, ಹಾಗೆ ಹೀಗೆ ಅಂತ. ಬಟ್ ನಮ್ಮ ನಮ್ಮಲ್ಲಿ ಏನು ನಡೆದಿರುತ್ತೆ ಅಥವಾ ನಮ್ಮ ಮನಸ್ಸಿಗೆ ಏನು ನೋವಾಗಿರುತ್ತೆ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ನೈಟು ನನ್ನ ಮಗಳು ಆಟ ಆಡ್ತಾಯಿದ್ಲು. ಸೊ ನೀರಿನ ಜೊತೆ ಅವಳು ಇಲ್ಲಿ ಬಂದರೆ ಹೆದರೋದೇ ಇಲ್ಲ, ಯಾಕಂದರೆ ಅಮ್ಮ ಇದ್ದಾರಲ್ವ ಏನೂ ಹೇಳಲ್ಲ ಅನ್ನೋ ಧೈರ್ಯದ ಮೇಲೆ ನಾನು ಹಂಗೆ ಹಿಂಗೆ ಅಂತ ಅಂದ್ಕೊಂಡು, ಸೊ ನೋಡಿ ಇಲ್ಲಿ ಬೆಡ್ ಮೇಲೆ ನೀರನ್ನು ಹಾಕ್ಕೊಂಡು ಒಂದು ಪಾತ್ರೆಯಲ್ಲಿ ಹೇಗೆ ಆಟ ಆಡ್ತಾ ಇದ್ದಾಳೆ ಅಂತ ನಮ್ಮಮ್ಮ ಹೇಳ್ತಾರೆ. ಅವಳು ಒಂದತ್ರ ಸುಮ್ಮನೆ ಕೂತ್ಕೊಂಡ್ರೆ ಸಾಕು ಬಿಡಿ, ಇಲ್ಲಾಂದರೆ ಮನೆ ತುಂಬ ಓಡಾಡ್ಕೊಂಡು ಸುಮ್ಮನೆ ಸುಸ್ತಾಗ್ತಾಳೆ. ಹಾಗಾಗಿ ಅಮ್ಮನೂ ಅವಳಿಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಅವಳ ಜೊತೆ ಆಟ ಆಡಿಕೊಂಡು ಇನ್ನೇನು ಊಟ ಎಲ್ಲ ಆಯಿತು. ಸೊ ನೈಟ್ ಮಲಗಬೇಕು. ಸೊ ಅವಳನ್ನ ಆಟ ಆಡಿಸ್ಬಿಟ್ಟು, ಸೊ ನನ್ನ ಮಗಳು ಅಮ್ಮ ಮಾಡಿರುವಂಥ ಒಂದು ಶೇಂಗಾ ಚಟ್ನಿ ಇರುತ್ತೆ ನೋಡಿ, ಅದು ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅನ್ನ ಜೊತೆಗೆ ಅದನ್ನೇ ತಿನ್ನಬೇಕು ಅಂತಾಳೆ. ಸೊ ತುಂಬ ಇಷ್ಟ ಅವಳಿಗೆ. ಸೊ ಅದನ್ನೇ ನಾನು ಊಟ ಮಾಡಿ ಮಾಡಿಸಿ ಮಲಗ್ಸೋಣ ಅಂಥೇಳಿ ಇನ್ನೇನು ಮಲಗಬೇಕು. ಸೊ ನಮ್ಗಳ ಮುಖ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ ಎಷ್ಟು ನಿದ್ದೆ ಬಂದಿದೆ ಅಂತ. ಸೊ ನನ್ನ ಮಗಳು ಅಯ್ಯೋ ಏನು ಕೇಳ್ತೀರಾ ಬಿಡಿ, ಅವಳ ಆಟ ಆಡಿಸಿ ಆಡಿಸಿ ಅವಳಿಗೆ ಸುಸ್ತು ಮಾಡಿಸಿ ಅವಳಿಗೆ ಕತೆಗಳು ಹೇಳಿ ಮಲಗಿಸೋದು. ಸೊ ನಮಗೆ ಹೊಡೆದು ಬಡಿದು ಬೈದು ಗದರಿಸಿ ಅವಳನ್ನ ಮ್ಯಾನೇಜ್ ಮಾಡೋದು ನಾವು ಕಲಿತೇ ಇಲ್ಲ ಮುಂಚೆಯಿಂದನೂ. ಸೊ ಅವಳಿಗೆ ಸಾಫ್ಟಾಗಿ ಬೆಳೆಸ್ಕೊಂಬಂದ್ಬಿಟ್ವಿ. ಸೊ ನಮಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಅವಳಿಗೇನು ಆಗಬಾರ್ದು ಅಂಥೇಳಿ ನಾವು ಅವಳನ್ನ ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಷ್ಟು ಚೆನ್ನಾಗಿ ನೋಡಿಕೊಂಡು, ನಮ್ಮ ಅಮ್ಮ ಬೇರೆ ಅದ್ರಲ್ಲಿ ನಮ್ಗೆ ಬೈಯೋಕ್ಕೂ ಬಿಡಲ್ಲ ಅವಳನ್ನ. ಸೊ ಎಲ್ಲರೂ ನಿದ್ದೆ ಹಾಳು ಮಾಡಿಕೊಂಡು ಅವಳನ್ನ ಬೆಳೆಸ್ತಾ ಇದ್ದೀವಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ like, share and please comment ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.